ಎಲ್ಲರಿಗೂ ನಮಸ್ಕಾರ. ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನನ್ನ ಪ್ರೀತಿಯ ವಿಠ್ಠಲನ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Sanjeev Vitthal Devotees YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋನಲ್ಲಿ ನಾವು ಪಂಢರಪುರಕ್ಕೆ ಹೋಗುವ ದಾರಿ ಹಾಗೂ ಪಂಢರಪುರದ ಪಾಂಡುರಂಗ ವಿಠ್ಠಲನ ದರ್ಶನ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ನೀವು ಟ್ರೈನ್ಗಳ ಮುಖಾಂತರವೂ ಹೋಗ್ಬೋದು ಹಾಗೂ ಬಸ್ಗಳ ಮುಖಾಂತರ ಮತ್ತು ನಿಮ್ಮದೇ ಆದಂಥ ವೆಹಿಕಲ್ಗಳಿದ್ದರೂ ಕೂಡ ಹೋಗ್ಬೋದು. ನಾನು ಟ್ರೈನ್ ಮುಖಾಂತರ ಹೋಗ್ತಾ ಇದ್ದೇನೆ. ಸೊ ನೀವು ಬೆಳಗಾವಿಯಿಂದ ಪಂಢರಪುರಕ್ಕೆ ಹೋಗಲು 251 ಕಿಲೋಮೀಟರ್ ಆಗ್ತದೆ. ಈಗ ಸ್ಟೇಷನ್ಗೆ ಹೋಗಿ ನಾನು ಟಿಕೆಟ್ ತಗೊಳ್ತೇನೆ. ಅಲ್ಲಿ ಟಿಕೆಟ್ ಹೇಗೆ ಇದೆ ಅಂತ. ನಮ್ಮ ಸ್ಮಾರ್ಟ್ ಸಿಟಿ ಆದ ಬೆಳಗಾವಿ ರೈಲ್ವೆ ಸ್ಟೇಷನ್ಗೆ ನಾನು ಈಗ ಬಂದಿದ್ದೇನೆ. ಸೊ ಇದೇ ನೋಡ್ಬೋದು, ರೈಲ್ವೆ ಸ್ಟೇಷನ್ ಎಷ್ಟು ಚಂದ ಇದೆ ಅಲ್ಲ. ಒಳಗಡೆ ಬಂದು ನೀವು ಟಿಕೆಟ್ ಕೌಂಟರ್ನಲ್ಲಿ ಟಿಕೆಟ್ ಕೊಂಡ್ಕೊಳ್ಬೋದು. ನಾನೀಗ ಡೈರೆಕ್ಟ್ ಪಂಢರಪುರಕ್ಕೆ ಟಿಕೆಟ್ ತಗೋತಾ ಇದ್ದೇನೆ. ನೀವು ಸ್ಪೆಷಲ್ ಆಗಿ ಶುಕ್ರವಾರನೇ ಬರಬೇಕು, ಯಾಕಂದರೆ ಭಕ್ತಾದಿಗಳ ಸಲುವಾಗಿ ವೀಕ್ಲಿ ಸ್ಪೆಷಲ್ ಟ್ರೈನನ್ನು ತೆಗೆದಿದ್ದಾರೆ. ಈ ಟ್ರೈನು ಬೆಳಗಾವಿಯಿಂದ ಪಂಢರಪುರಕ್ಕೆ ಡೈರೆಕ್ಟ್ ಟ್ರೈನ್ ಇದೆ. ಈ ಟ್ರೈನು ಯಶವಂತಪುರ ಎಂಬ ಜಂಕ್ಷನ್ದಿಂದ ಹಿಡಿದು ತ್ರಿವೇಣಿ ಹಾಗೂ ಅರಸಿನಕೆರೆ ಮತ್ತು ಹುಬ್ಬಳ್ಳಿ ಜಂಕ್ಷನು ಇವೆಲ್ಲ ಧಾರವಾಡ ದಾಟಿ ಬೆಳಗಾವಿಗೆ 4:20ಕ್ಕೆ ಬರ್ತದೆ. ಬೆಳಿಗ್ಗೆ 4:20ಕ್ಕೆ ಬಂದು ಅಲ್ಲಿಂದ 5 ಗಂಟೆಗೆ ಅಂದರೆ ಬಿಡ್ತದೆ. ಅಲ್ಲಿಂದ ನೀವು ಡೈರೆಕ್ಟ್ ಮಿರಜ್ ಜಂಕ್ಷನ್ಗೆ ಹೋಗಿ ನಿಲ್ಲುತ್ತೆ. 1 ಅವರ್ ನಿಮ್ಗೆ ರೆಸ್ಟ್ ಕೂಡ ಸಿಗ್ತದೆ. ಅಲ್ಲಿ ಏನಾದರೂ ನಾಷ್ಟ ಗೀಷ್ಟ ಮಾಡ್ಬೋದು. ಆಮೇಲೆ ನಂತರ ಪಂಢರಪುರಕ್ಕೆ ಹೊರಡುತ್ತದೆ. ಸೊ ಅಲ್ಲಿ 11:30 ಅಂದ್ರೆ ರೀಚ್ ಆಗ್ತದೆ. ಟಿಕೆಟ್ ಬಂದು ಒಬ್ಬರಿಗೆ 105 ರೂಪಾಯಿ ಬೀಳ್ತದೆ. ಇದು ಸ್ಪೆಷಲ್ ಟ್ರೈನ್ಗೆ. ಟ್ರೈನ್ ಒಳಗಡೆ ನೋಡ್ಬೋದು, ಸ್ಪೆಷಾಲಿಟಿ ಕೂಡ ಚೆನ್ನಾಗಿದೆ. ಇಲ್ಲೇ ನೋಡ್ತಾ ಇರ್ಬೋದು ನೋಡಿ, ಈ ಥರ ಕುಂತು ಹ್ಯಾಪಿ ಜರ್ನಿಯಾಗಿ ಮಾಡ್ಬೋದು. ಯಶವಂತಪುರ ರೈಲ್ವೆ ಸ್ಟೇಷನ್ನಲ್ಲಿ ಬಂದಿರ್ತೇವೆ ಈಗ ನಾವು. 1 ಅವರ್ ಸಮಯ ಇದೆ ನಮ್ಮ ಹತ್ರ. ಸೊ ಅದರಲ್ಲಿ ಆದಷ್ಟು ನಾವು ನಾಷ್ಟ ಮತ್ತು ಊಟ ಮಾಡೋದಿದ್ರೆ ಊಟ ಕೂಡ ಮಾಡ್ಬೋದು. ಬನ್ನಿ. Ramakrishna ಹರಿ. ಅಂತೂ ಭೂ ವೈಕುಂಠವಾದ ಪಾವನ ಭೂಮಿ ಶ್ರೀ ಪಂಡರಪುರ ಕ್ಷೇತ್ರಕ್ಕೆ ಬಂದು ಇಳಿದಿದ್ದೇವೆ. ರೈಲ್ವೆ ಸ್ಟೇಷನ್ದಿಂದ ಸರಳ ಬಂದು ಇಲ್ಲೇ ರೈಟ್ ಸೈಡ್ ಹೊಳಬೇಕು. ಮತ್ತೆ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಪಾಂಡುರಂಗನ ಲೋಗೋಗಳನ್ನ ಹಾಕಿದ್ದಾರೆ. ಈ ಲೋಗೋಗಳನ್ನು ನೋಡ್ತಾ ನೀವು ಹಾಗೆ ಸರಳವಾಗಿ ಹೋಗಬೇಕು. ಅಂದರೆ ಪಾಂಡುರಂಗನ ದರ್ಶನಕ್ಕೆ ನಿಮಗೆ ಸುಲಭ ಆಗಲಿ ಅಂತೇಳಿ ಈ ಥರ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಚಂದ ಇದೆ. ಎಲ್ಲ ವಾರಿ ಹೋಗ್ಬೇಕಾದ್ರೆ ಹೇಗೆ ಇರ್ತದೆ ಅನ್ನೋದ್ರ ಬಗ್ಗೆ ತೋರಿಸಿದ್ದಾರೆ. ಇಲ್ಲೇ ಬಾಜುಕು ಪಾಂಡುರಂಗನ ತುಳಸಿ ಕಟ್ಟೆ ಆಗಲಿ ಹಾಗೂ ಆ ಒಂದು ಸಿಂಬಾಲಗಳಿಂದ ಹಣೆಗೆ ತಿಲಕವನ್ನು ಹಚ್ಕೋತಾನಲ್ಲ, ಅದು ಮಸ್ತ್ ಮಾಡಿದ್ದಾರೆ. ತಂಬೂರಿ, ತಾಳ, ಮೃದಂಗ ಎಲ್ಲವನ್ನು ಇಟ್ಟು ಮಸ್ತ್ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. Ramakrishna hari. ಅದೇ ಮಾರ್ಗದಲ್ಲಿ ಸರಳ ಬಂದು ವೃತ್ತ ಇದೆ ಅಲ್ಲಿ ಲೆಫ್ಟ್ ಸೈಡ್ ಹೊಳಬೇಕು. ಹೊಳ್ಳಿ ಬಂದರೆ ನಿಮಗೆ ಅಲ್ಲಿ ಗಜಾನನ್ ಮಹಾರಾಜ್ ಭಕ್ತ ನಿವಾಸ್ ಸಂಸತ್ ಸಿಗ್ತದೆ. ಅಲ್ಲಿ ಬಂದು ನೀವು ರೂಮ್ಗಳನ್ನು ಹಿಡ್ಕೊಳ್ಬೋದು. ಇಲ್ಲಿ AC ಅಥವಾ ಹಾಗೆ ಸಾಧಾರಣ ಬೆಡ್ಡು ಅಥವಾ ಹಾಲು ಎಲ್ಲ ಟೈಪ್ ರೂಮ್ಗಳು ಸಿಗ್ತಾವೆ ನಿಮಗೆ. ಇಲ್ಲಿ ಕೌಂಟರ್ ಕೂಡ ಒಂದಿದೆ. ಇದೇ ಕೌಂಟರ್ನಲ್ಲಿ ಬಂದು ನೀವು ಲೈನ್ ಹಚ್ಚಬೇಕಾಗ್ತದೆ, ಅಂದರೆ ರೂಮ್ ಬುಕ್ ಮಾಡಲಿಕ್ಕೆ. ತುಂಬಾನೇ ಗರ್ದಿ ಇದೆ, ಯಾಕಂದರೆ ಹಾಗೆ ಈ ಮಠದಲ್ಲಿ ವಾರಿ ಹೋಗುವ ಒಬ್ಬ ಭಕ್ತನ ಸ್ಟ್ಯಾಚು ಇದೆ, ನೋಡ್ಬೋದು. ಈ ರೀತಿ ಇರುತ್ತದೆ. ಮತ್ತು ಇದು ಗಜಾನನ ಶ್ರೀ ಮಹಾರಾಜ ಅವರ ಮಂದಿರ ಕೂಡ ಇದೆ. ಈ ಮಂದಿರನಲ್ಲಿ ಮೊಬೈಲ್ ಅಥವಾ ವಿಡಿಯೋ ಮಾಡಲು ಅಲೌಡ್ ಇಲ್ಲ, ಅದಕ್ಕೆ ಹೊರಗಡೆನೆ ತೋರಿಸ್ತಾ ಇದ್ದೇನೆ. ನೋಡ್ಬೋದು, ಭವ್ಯವಾಗಿ ಕಟ್ಟಿದ್ದಾರೆ ಈ ಮಂದಿರನ್ನ. ಒಳಗೆ ಹೋದ್ರೆ ತುಂಬಾನೇ ಶಾಂತಿ ಹಾಗೂ ಮೈಂಡ್ ರಿಲ್ಯಾಕ್ಸ್ ಸಿಗ್ತದೆ. ನೀವು ಕೂಡ ಬಂದು ವಿಸಿಟ್ ಮಾಡ್ರಿ. ಶ್ರೀರಾಮ್ ಮಂದಿರ ಅಂತ ಇದೆ ಇಲ್ಲಿ. ಮೇಲ್ಗಡೆ ಟಾಪು Ram ಮಂದಿರ ಇದೆ, ಕೆಳಗಡೆ ಧ್ಯಾನದ ಕೊಠಡಿ ಕೂಡ ಇದೆ. ಇಲ್ಲಿ ಪಾಂಡುರಂಗನ ವಿಗ್ರಹ ಮುಂದೆ ಕೀರ್ತನ್, ಭಜನೆ ಹಾಗೂ ಅಭಂಗಗಳನ್ನು ಹೇಳ್ತಾರೆ. ಇಲ್ಲಿ ರಾಧಾಕೃಷ್ಣ ಅವರದ ವಿಗ್ರಹ ಇದೆ, ನೋಡೋಕ್ಕೆ ಭವ್ಯವಾಗಿದೆ, ವೃಂದಾವನ ತರ. ಹಾಗೆ ನೋಡ್ಬೋದು, ನಾವೀಗ ಪಾಂಡುರಂಗನ ದರ್ಶನ ಮಾಡಕ್ಕಂತ ಅವನ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೇವೆ. ಆಜು ಬಾಜು ನೋಡ್ತಾ ಇರ್ಬೋದು, ಜನರು ತುಂಬಾ ರಶ್ ಆಗಿದ್ದಾರೆ. ಎಲ್ಲ ಅಂಗಡಿಗಳು ಇವೆ, ನೋಡ್ಬೋದು ಎಷ್ಟು ಚಂದ ಇದೆ. ಏನೇ ಖರೀದಿ ಮಾಡೋದಿದ್ರು ಇಲ್ಲೇ ಮಾಡ್ಬೋದು. ಪಾಂಡುರಂಗನ ಪ್ರಸಾದ ಕೂಡ ಸಿಗ್ತದೆ, ತಿಲಕ ಹಾಗೂ ಅವನ ಮೂರ್ತಿಗಳು ಸಿಗ್ತವೆ ನಿಮಗೆ, ಎಲ್ಲ ತರದ ವಿಗ್ರಹಗಳು ಕೂಡ ಸಿಗ್ತವೆ. ನೋಡ್ಬೋದು, ಪಾಂಡುರಂಗನ ದರ್ಶನ ಇಲ್ಲೇ ಆಗ್ತಾ ಇದೆ ನಮಗೆ ಹೋಗೋಕ್ಕಿಂತ ಪೈಲಾನೆ. ಪಾಂಡುರಂಗ ಹರಿ ವಿಠ್ಠಲ ವಿಠ್ಠಲ ರಾಮಕೃಷ್ಣ ಹರಿ ಬೋಲಾವ ವಿಠ್ಠಲ ಪಾಂಡುರಂಗ ವಿಠ್ಠಲ. ಇದೇ ಅವನ ಸನ್ನಿಧಾನದ ಗುಡಿ ನೋಡಬಹುದು. ಹಾಗೆ ಇಂತಲ್ಲಿ ಮಹಾಪ್ರಸಾದ ಕೂಡ ಸಿಗ್ತದಂತೆ. ಶ್ರೀ ಸಂತ ತುಕಾರಾಮ್ ಶ್ರೀ ಮಾವುಲಿ ವಿಠ್ಠಲನ ದರ್ಶನಕ್ಕಾಗಿ ಭಕ್ತಾದಿಗಳು ನೋಡ್ತಾ ಇರಬಹುದು ಹೇಗೆ ಕ್ಯೂನಲ್ಲಿ ನಿಂತಿದ್ದಾರೆ. ಇದೇ ಶ್ರೀ ಸಂತ ನಾಮದೇವ್ ಮಹಾದ್ವಾರ. ಈ ದ್ವಾರದ ಬ್ಯಾಕ್ ಸೈಡ್ ಅಂದ್ರೆ ಹಿಂದ್ಗಡೆನೆ ನಮ್ಮ ಶ್ರೀ ಅಖಿಲ ಕೋಟಿ ಬ್ರಹ್ಮಾಂಡ ಒಡೆಯ ಪಾಂಡುರಂಗನ ಗುಡಿ ಇದೆ ಹಾಗೂ ರುಕ್ಮಿಣಿ ಮಾತೆ ದೇವಿಯವರ ಗುಡಿ ಕೂಡ ಇದೆ. ಮತ್ತೆ ನಾವು ಇಲ್ಲಿ ಚಂದ್ರಭಾಗ ನದಿ ಕಡೆ ಬಂದಿದ್ದೇವೆ ಈಗ. ಈ ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ ಹಾಗೂ ನಾವು ಹಿಂದೆ ಮಾಡಿದಿರುವ ಯಾವುದೇ ಸಣ್ಣ ಪುಟ್ಟ ತಪ್ಪುಗಳಿದ್ದರೂ ಕೂಡ ನಶಿಸಿ ಹೋಗುತ್ತವೆ. ಇಲ್ಲಿ ಆತ್ಮಶುದ್ಧಿ ಆಗುತ್ತದೆ, ಮನಸ್ಸು ಶಾಂತವಾಗುತ್ತದೆ ಹಾಗೂ ನಮ್ಮ ದೇಹ ಕೂಡ ಸ್ವಚ್ಛ ಆಗುತ್ತದೆ. ಇಲ್ಲಿ ಅನೇಕ ಸಮಾಧಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ಅಂದ್ರೆ ಮಹಾಪುರುಷರುಗಳದ್ದು. ಇಲ್ಲಿ ನಮ್ಮ ಶ್ರೀ ಪುಂಡಲೀಕ ವರದೇವ ಶ್ರೀ ಪುಂಡಲೀಕವರ ಗುಡಿ ಕೂಡ ಇದೆ. ಅವರಿಂದಲೇ ನಮ್ಮ ಪಾಂಡುರಂಗ ಇಲ್ಲಿ ನೆಲೆಸಲು ಕಾರಣವಾಯಿತಂತ ನಮಗೆ ಗೊತ್ತೇ ಇದೆ, ನಿಮಗೂ ಗೊತ್ತಿದೆ. ನೋಡ್ತಾ ಇರ್ಬೋದು, ಎಲ್ಲ ಜನರು ತಮ್ಮ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಲು ಸ್ನಾನದಲ್ಲಿ ಜಳಕವನ್ನು ಮಾಡ್ತಿದ್ದಾರೆ.
ನಮ್ಮ ಪುಂಡಲಿಕನ ಗುಡಿಯನ್ನು ಇನ್ನೂ ಚೆನ್ನಾಗಿ ಕಟ್ಟಲು ಪ್ರಾರಂಭಿಸಿದ್ದಾರೆ. ಅದ್ಭುತವಾದ ಕೆತ್ತನೆಯಿಂದ ನೋಡ್ತಾ ಇರ್ಬೋದು. ಪುಂಡಲಿಕನ ಮಂದಿರ ಇದು. ನಮ್ಮ ಪುಂಡಲೀಕ ಭೇಟಿ ಪರಬ್ರಹ್ಮ ಆಲೇಗ, ಅಂದರೆ ನಮ್ಮ ಪುಂಡಲೀಕನನ್ನ ಭೇಟಿಯಾಗಲು ಸಾಕ್ಷಾತ್ ಪರಬ್ರಹ್ಮ ವಿಠ್ಠಲನೇ ಬಂದಿದ್ದಾನೆ ಅಂತ ಹೇಳ್ತಿದ್ದಾರೆ. ಇದು ಲೋಹದಂಡ ತೀರ್ಥ ಅಂತಾರೆ ಅದಕ್ಕೆ. ಈ ಲೋಹದಂಡ ತೀರ್ಥವನ್ನು ದಾಟಿ ಬಂದರೆ ಇಲ್ಲಿ ನಾಮ ಸಂಕೀರ್ತನೆ ಮಾಡುತ್ತಿರುವ ಸ್ಟ್ಯಾಚ್ಯೂಗಳು ಸಿಗ್ತದೆ, ನೋಡ್ಬೋದು. ಈ ಸ್ಟ್ಯಾಚ್ಯೂಗಳನ್ನ ನೋಡ್ತಾ ಹಾಗೆ ಮುಂದೆ ಬಂದ್ರೆ ನಮ್ಮ ಶ್ರೀ ಆಂಜನೇಯ ಮಂದಿರ ಸಿಗ್ತದೆ ನಿಮಗೆ. ಜೈ ಶ್ರೀರಾಮ್. ಇಲ್ಲಿ ದರ್ಶನ ಮುಗಿಸ್ಕೊಂಡು ಪಾಂಡುರಂಗನ ದರ್ಶನ ಮಾಡಿಕೊಂಡ್ವಿ ನಾವು. ಹರೇ Krishna ಹರೇ Krishna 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 ಹರೇ ಹರೇ, ಹರೇ Ram ಹರೇ Ram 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 ಹರೇ ಹರೇ, ram Krishna hari, ಪಾಂಡುರಂಗ ಹರಿ ವಿಠ್ಠಲ. ಮತ್ತೆ ನೀವು ಬೇರೆ ಕಡೆ ಅಡ್ಡಾಡಬೇಕಾದ್ರೆ ಜಟ್ಕಾ ಬಂಡಿ ಕೂಡ ರೆಡಿ ಇದೆ. ಇದರ ಮುಖಾಂತರ ನೀವು ಅಡ್ಡಾಡ್ಬೋದು. ರಾತ್ರಿ ವೇಳೆ ನಮ್ಮ ಪಾಂಡುರಂಗನ ಸನ್ನಿಧಿ ತುಂಬಾನೇ ಅದ್ಭುತವಾಗಿ ಕಾಣ್ತದೆ, ನೋಡ್ತಾ ಇರಬಹುದು. ಅದು ಅಲ್ಲದೆ ಕಾರ್ತಿಕ್ ಮಾಸ ಕೂಡ. ಈ ಕಾರ್ತಿಕ್ ಮಾಸದಲ್ಲಿ ಲೈಟಿಂಗ್ ಗೀಟಿಂಗ್ ತುಂಬಾ ಚೆನ್ನಾಗಿ ಹಾಕಿರ್ತಾರೆ. ಶ್ರೀ ಸಂತ ಜಗದ್ಗುರು ಮಹಾರಾಜ್ ಅವರ ಭವನ ಇದು. ಇದು ವಿಠ್ಠಲ ಮಂದಿರಕ್ಕೆ ಹೋಗಬೇಕಾಗಿರುವ ಭಕ್ತಾದಿಗಳ ಕ್ಯೂನು ನೋಡ್ತಾ ಇರ್ಬೋದು. ತುಂಬಾನೇ ಮಸ್ತ್ ಇದೆ. ರಾತ್ರಿ ವೇಳೆ ಅಂತೂ ನಿಮಗೆ ಮನಸ್ಸು ಹಗುರಾಗ್ತದೆ ನೋಡೋದು. ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಈ ಮಂದಿರ. Ram Krishna Hari ವಿಠ್ಠಲ ವಿಠ್ಠಲ ಪಾಂಡುರಂಗ ಹರಿ ವಿಠ್ಠಲ. ಹಾಗೆ ನಮ್ಮ ಪಾಂಡುರಂಗನ ಸ್ಟ್ಯಾಚುಗಳು ನಿಮ್ಗೆ ಬೇಕಾದರೆ ಸಿಗ್ತವೆ ಅಂಗಡಿಗಳಲ್ಲಿ. ಈಗ ನಾವು ಹೋಗುವ ಸಮಯ ಆಗಿದೆ, ಆದ್ದರಿಂದ ನಾವು ಮರಳಿ ಪಂಢರಪುರ ಸ್ಟೇಷನ್ಗೆ ಬಂದಿದ್ದೇವೆ. ಎಲ್ಲ ಭಕ್ತಾದಿಗಳು ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಟ್ರೈನ್ ಸ್ವಲ್ಪ ಲೇಟಾಗಿ ಬರ್ತಿರ್ಬೋದು ಅಂತ ಗೊತ್ತಾಗ್ತಾ ಇದೆ. ಸೊ ನಾವು ಕೂಡ ಈಗ ಟಿಕೆಟನ್ನು ತಗೊಂಡು ಟ್ರೈನಿಗೋಸ್ಕರ ಕಾಯೋಣ.